ಎಲ್ಲರಿಗೂ ನಮಸ್ಕಾರ. ಜೀವ ವಿಮೆ ಈ ಮಾತು ಕೇಳಿದ ತಕ್ಷಣ ಎಷ್ಟೋ ಜನರಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಅಲ್ವಾ? ಯಾವ್ದು ಸರಿ, ಯಾವ ತಪ್ಪು, ಏನ್ ತಗೋಬೇಕು ಅಂತ. ಆದರೆ ಇವತ್ತು ಆ ಚಿಂತೆ ಏನೂ ಬೇಡ. ಡಾಕ್ಟರ್ Sudheendra S G ಅವರ ಕೆಲಸವನ್ನ ಆಧಾರವಾಗಿಟ್ಕೊಂಡು ಈ ಸಾಂಪ್ರದಾಯಿಕ ಜೀವ ವಿಮೆ ಅಂದ್ರೆ ಏನು, ಅದರ ಹಿಂದಿರೋ ಮೂಲಭೂತ ಕಾನ್ಸೆಪ್ಟ್ಸ್ ಏನು ಅನ್ನೋದನ್ನ ಎಕ್ದಮ್ ಸರಳವಾಗಿ ಮಾತಾಡೋಣ, ಅರ್ಥ ಮಾಡ್ಕೊಳ್ಳೋಣ. ಸರಿ, ಎಲ್ಲರಿಗಿಂತ ಮೊದಲು ನಾವೊಂದು ಬಹಳ ಮುಖ್ಯವಾದ ಪ್ರಶ್ನೆಯಿಂದ ಶುರು ಮಾಡೋಣ. ಒಬ್ಬ ಮನುಷ್ಯನ ಜೀವನಕ್ಕೆ ಆರ್ಥಿಕವಾಗಿ ಒಂದು ಬೆಲೆ ಕಟ್ಟೋಕ್ ಸಾಧ್ಯನಾ? ಇದು ಕೇಳೋಕ್ ಸ್ವಲ್ಪ ಬೇರೆ ಥರ ಅನ್ಸ್ಬೋದು, ಆದ್ರೆ ಇಡೀ ವಿಮಾ ಉದ್ಯಮ ಅಂದ್ರೆ ಇನ್ಶೂರೆನ್ಸ್ ಇಂಡಸ್ಟ್ರಿ ನಿಂತಿರೋದೇ ಈ ಒಂದು ಪ್ರಶ್ನೆ ಉತ್ತರದ ಮೇಲೆ. ಹಾಗಾದ್ರೆ ಜೀವ ವಿಮೆ ಯಾಕೆ ಬೇಕು? ಅದರ ಮೂಲ ಉದ್ದೇಶವಾದರೂ ಏನು? ನಮ್ಮೆಲ್ಲರ ಅತಿದೊಡ್ಡ ಆಸ್ತಿಯನ್ನ ಅದು ಹೇಗೆ ಕಾಪಾಡುತ್ತೆ ಅಂತ ನೋಡೋಣ ಬನ್ನಿ. ನಮ್ಮೆಲ್ಲರತ್ರ ಒಂದು ಕಣ್ಣಿಗೆ ಕಾಣಿಸದ ಆಸ್ತಿ ಇದೆ. ಅರ್ಥಶಾಸ್ತ್ರಜ್ಞರು ಅದನ್ನ ಮಾನವ ಬಂಡವಾಳ ಅಥವಾ ಹ್ಯೂಮನ್ ಕ್ಯಾಪಿಟಲ್ ಅಂತ ಕರೀತಾರೆ. ಸರಳವಾಗಿ ಹೇಳೋದಾದ್ರೆ ಇದು ನಾವು ನಮ್ಮ ಜೀವನ ಪೂರ್ತಿ ದುಡಿದು ಸಂಪಾದನೆ ಮಾಡೋ ನಮ್ಮ ಶಕ್ತಿ. ಇದೊಂದು ದುಡ್ಡು ಮಾಡೋ ಮಷಿನ್ ಇದ್ದ ಹಾಗೆ. ಆದ್ರೆ ಅನಿರೀಕ್ಷಿತವಾಗಿ ಸಾವು ಅಥವಾ ಯಾವುದೋ ಒಂದು ದೊಡ್ಡ ಕಾಯಿಲೆ ಬಂದ್ರೆ ಈ ಸಂಪಾದನೆಯ ಮಷಿನ್ ನಿಂತು ಹೋಗ್ಬೋದು. ಆಗ ನಮ್ಮನ್ನೇ ನಂಬ್ಕೊಂಡಿರೋ ಕುಟುಂಬಕ್ಕೆ ಆರ್ಥಿಕವಾಗಿ ಎಷ್ಟು ಕಷ್ಟ ಆಗ್ಬೋದಲ್ವಾ? ನೋಡಿ, ಇದೇ ಅನಿಶ್ಚಿತತೆಯ ವಿರುದ್ಧ ಜೀವ ವಿಮೆ ಒಂದು ರಕ್ಷಾ ಕವಚದ ಹಾಗೆ ಕೆಲಸ ಮಾಡುತ್ತೆ. ಇದು ಬರೀ ದುಡ್ಡಿನ ನಷ್ಟದಿಂದ ನಮ್ಮನ್ನ ಕಾಪಾಡೋದು ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಪ್ರೀತಿಪಾತ್ರರಿಗೆ ಒಂದು ಮನಃಶಾಂತಿ ಕೊಡುತ್ತೆ. ಒಂದು ವೇಳೆ ನಾನು ಇಲ್ದಿದ್ರೂ ನೀವೆಲ್ಲರೂ ಆರ್ಥಿಕವಾಗಿ ಸುರಕ್ಷಿತವಾಗಿರ್ತೀರಿ ಅನ್ನೋ ಒಂದು ಭರವಸೆಯನ್ನ ನೀಡುತ್ತೆ. ಜೊತೆಗೆ ಇದು ಉಳಿತಾಯ ಮಾಡೋಕ್ಕೂ ಕೂಡ ಒಂದು ದಾರಿ ತೋರಿಸುತ್ತೆ.
ಸರಿ, ಹಾಗಾದ್ರೆ ಯಾರಾದ್ರೂ ಒಂದು ಲೈಫ್ ಇನ್ಶೂರೆನ್ಸ್ ಪಾಲಿಸಿ ತಗೊಂಡಾಗ ಅವರು ನಿಜವಾಗ್ಲೂ ಏನನ್ನ ತಗೊಂಡ ಹಾಗೆ? ಅದೊಂದು ವಸ್ತುವಾ ಅಥವಾ ಬೇರೆ ಏನಾದ್ರೂನಾ?
ಯೋಚನೆ ಮಾಡಿ, ನಾವೊಂದು ಕಾರ್ ತಕೊಂಡ್ರೆ ಅದನ್ನ ನೋಡ್ಬೋದು, ಮುಟ್ಟಬೋದು, ಓಡಿಸ್ಬೋದು. ಆದ್ರೆ ಜೀವ ವಿಮೆ ಆ ಥರ ಅಲ್ಲ. ಅದೊಂದು ಅಮೂರ್ತ ವಸ್ತು, ಅಂದ್ರೆ ಇಂಟ್ಯಾಂಜಿಬಲ್. ಅದನ್ನ ಮುಟ್ಟೋಕಾಗಲ್ಲ. ಅದೇನಪ್ಪಾ ಅಂದ್ರೆ ಒಂದು ಕಾಗದದ ಮೇಲಿರುವ ಭರವಸೆ, ವಿಮಾ ಕಂಪನಿ ಕೊಡುವ ಒಂದು ವಾಗ್ದಾನ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಕುಟುಂಬಕ್ಕೆ ನಾನು ಆರ್ಥಿಕವಾಗಿ ಆಸರೆ ಆಗಿರ್ತೀನಿ ಅನ್ನೋ ಒಂದು ಗಟ್ಟಿ ಮಾತು. ಹಾಗಾದ್ರೆ ಬನ್ನಿ, ಈ ಆರ್ಥಿಕ ರಕ್ಷಣೆ ನೀಡೋ ಟೂಲ್ ಬಾಕ್ಸ್ ಅನ್ನ ಓಪನ್ ಮಾಡಿ ನೋಡೋಣ. ಇದರಲ್ಲಿ ಸಾಂಪ್ರದಾಯಿಕವಾಗಿ ಮೂರು ಮುಖ್ಯವಾದ ಸಾಧನಗಳಿದೆ. ಈ ಟೂಲ್ ಬಾಕ್ಸ್ ಒಳಗೆ ಮೂರು ಬೇರೆ ಬೇರೆ ತರಹದ ಟೂಲ್ಸ್ ಇವೆ. ಅವು term insurance, whole life insurance ಮತ್ತು ಎಂಡೋಮೆಂಟ್ ಪಾಲಿಸಿ. ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ಸ್ಪೆಷಲ್ ಕೆಲಸ ಇದೆ. ಈಗ ಒಂದೊಂದಾಗಿ ಅದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ಟೂಲ್ ಟರ್ಮ್ ಇನ್ಶೂರೆನ್ಸ್. ಇದು ಇರೋದ್ರಲ್ಲೇ ಅತ್ಯಂತ ಸರಳ ಮತ್ತು ನೇರವಾದ ವಿಮೆ. ಇಲ್ಲಿ ಒಂದು ನಿರ್ದಿಷ್ಟ ಅವಧಿಗೆ, ಅಂದ್ರೆ ಒಂದು ಟರ್ಮ್ಗೆ ರಕ್ಷಣೆ ಸಿಗುತ್ತೆ. ಅದು 10 ವರ್ಷ ಇರ್ಬೋದು, 20 ವರ್ಷ ಅಥವಾ 30 ವರ್ಷ ಇರ್ಬೋದು. ಆ ಅವಧಿಯೊಳಗೆ ಪಾಲಿಸಿದಾರನಿಗೆ ಏನಾದ್ರೂ ಆದ್ರೆ ಅವರ ಕುಟುಂಬಕ್ಕೆ ವಿಮಾ ಹಣ ಸಿಗುತ್ತೆ.
ಇದರ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಏನು ಗೊತ್ತಾ? ತುಂಬಾನೇ ಕಡಿಮೆ ಪ್ರೀಮಿಯಂ ಕಟ್ಟಿ ಬಹಳ ದೊಡ್ಡ ಮೊತ್ತದ ರಕ್ಷಣೆಯನ್ನ ಪಡ್ಕೋಬಹುದು. ಉದಾಹರಣೆಗೆ, ಚಿಕ್ಕ ವಯಸ್ಸಿನಲ್ಲಿ ಮನೆ ಲೋನ್, ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿ ಇದ್ದಾಗ ಕಡಿಮೆ ಖರ್ಚಿನಲ್ಲಿ ದೊಡ್ಡ ರಕ್ಷಣೆ ಪಡೆಯೋಕೆ ಇದು ಬೆಸ್ಟ್ ಆಪ್ಷನ್.
ಇದ್ರಲ್ಲೇ ಒಂದು ಇಂಟ್ರೆಸ್ಟಿಂಗ್ ವಿಧ ಇದೆ, ಅದೇ ಡಿಕ್ರೀಸಿಂಗ್ ಟರ್ಮ್ ಇನ್ಶೂರೆನ್ಸ್. ಇದನ್ನ ಹೆಚ್ಚಾಗಿ ಮನೆ ಸಾಲ ಅಥವಾ ಬೇರೆ ದೊಡ್ಡ ಲೋನ್ ತಗೊಂಡಾಗ ಬಳಸ್ತಾರೆ. ಹೇಗೆ ಅಂದ್ರೆ, ಪ್ರತಿ ವರ್ಷ ಸಾಲದ ಮೊತ್ತ ಕಡಿಮೆ ಆಗ್ತಾ ಹೋಗುತ್ತಲ್ಲ, ಅದೇ ರೀತಿ ವಿಮೆಯ ರಕ್ಷಣೆಯ ಮೊತ್ತ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದಾಗಿ ಪ್ರೀಮಿಯಂ ಕೂಡ ಕಡಿಮೆ ಇರುತ್ತೆ.
ಈಗ ಕೆಲವರಿಗೆ ಒಂದು ಯೋಚನೆ ಬರುತ್ತೆ, ಪಾಲಿಸಿ ಅವಧಿ ಮುಗಿಯೋವರೆಗೂ ನಾನೇನಾದ್ರೂ ಬದುಕಿದ್ರೆ ನಾನ್ ಕಟ್ಟಿದ ದುಡ್ಡೆಲ್ಲ ವೇಸ್ಟ್ ಅಲ್ವಾ ಅಂತ. ನೋಡಿ, ಅಂಥವರಿಗಾಗಿಯೇ ರಿಟರ್ನ್ ಆಫ್ ಪ್ರೀಮಿಯಂ ಅನ್ನೋ ಆಪ್ಷನ್ ಇದೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಪಾಲಿಸಿ ಅವಧಿ ಮುಗಿದ್ಮೇಲೆ ನೀವು ಆರೋಗ್ಯವಾಗಿದ್ರೆ ನೀವು ಕಟ್ಟಿರೋ ಎಲ್ಲ ಪ್ರೀಮಿಯಂ ಹಣ ನಿಮ್ಗೆ ವಾಪಸ್ ಬರುತ್ತೆ. ಆದ್ರೆ ಈ ಸೌಲಭ್ಯ ಇರೋದ್ರಿಂದ ಇದರ ಪ್ರೀಮಿಯಂ ಮಾಮೂಲಿ ಟರ್ಮ್ ಪ್ಲಾನ್ಗಿಂತ ಸ್ವಲ್ಪ ಜಾಸ್ತಿ ಇರುತ್ತೆ.
ಸರಿ, ಟರ್ಮ್ ಇನ್ಶೂರೆನ್ಸ್ ಅನ್ನೋದು ಒಂದು ನಿರ್ದಿಷ್ಟ ಅವಧಿಗೆ ಸೀಮಿತ. ಹಾಗಾದ್ರೆ ಇಡೀ ಜೀವನ ಪೂರ್ತಿ, ಅಂದ್ರೆ ಲೈಫ್ ಲಾಂಗ್ ಪ್ರೊಟೆಕ್ಷನ್ ಬೇಕು ಅಂದ್ರೆ ಏನ್ ಮಾಡೋದು? ಅದಕ್ಕೇನಾದ್ರೂ ದಾರಿ ಇದ್ಯಾ?
ಖಂಡಿತ ಇದೆ. ಆ ಪ್ರಶ್ನೆಗೆ ಉತ್ತರವೇ ನಮ್ಮ ಎರಡನೇ ಟೂಲ್, ಹೋಲ್ ಲೈಫ್ ಇನ್ಶೂರೆನ್ಸ್. ಇದರ ಹೆಸರಲ್ಲೇ ಇದೆ ನೋಡಿ, ಇದು ಇಡೀ ಜೀವನಕ್ಕೆ ರಕ್ಷಣೆ ನೀಡುತ್ತೆ. ಅಷ್ಟೇ ಅಲ್ಲ, ಟರ್ಮ್ ಪ್ಲಾನ್ಗಿಂತ ಇದು ಭಿನ್ನ. ಯಾಕಂದ್ರೆ ಇದರಲ್ಲೊಂದು ಉಳಿತಾಯದ ಅಂಶ ಕೂಡ ಇರುತ್ತೆ. ಅದನ್ನೇ ಕ್ಯಾಶ್ ವ್ಯಾಲ್ಯೂ ಅಂತ ಕರೀತಾರೆ. ನಾವು ಕಟ್ಟೋ ಪ್ರೀಮಿಯಂನ ಒಂದು ಭಾಗ ಈ ಕ್ಯಾಶ್ ವ್ಯಾಲ್ಯೂಗೆ ಹೋಗಿ ಸೇರ್ತಾ ಇರುತ್ತೆ ಮತ್ತು ಸಮಯ ಕಳೆದಂತೆ ಅದು ಬೆಳೀತಾ ಹೋಗುತ್ತೆ.
ನಮ್ಮ ಮೂರನೇ ಟೂಲ್ ಇದೆಯಲ್ಲ, ಇದು ಒಂದು ರೀತಿ ಹೈಬ್ರಿಡ್ ಮಾಡೆಲ್ ಇದ್ದಾಗೆ. ಇದರ ಹೆಸರು ಎಂಡೋಮೆಂಟ್ ಪಾಲಿಸಿ. ಇದು ರಕ್ಷಣೆ ಮತ್ತು ಉಳಿತಾಯ ಎರಡನ್ನೂ ಒಂದೇ ಪ್ಲಾನ್ನಲ್ಲಿ ಕೊಡುತ್ತೆ. ಅಂದ್ರೆ ಪಾಲಿಸಿ ಅವಧಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕುಟುಂಬಕ್ಕೆ ಹಣ ಸಿಗುತ್ತೆ. ಒಂದು ವೇಳೆ ಪಾಲಿಸಿ ಅವಧಿ ಮುಗಿಯೋವರೆಗೂ ಎಲ್ಲವೂ ಚೆನ್ನಾಗಿದ್ರೆ ಕಟ್ಟಿದ ಹಣಕ್ಕೆ ಬೋನಸ್ ಸೇರಿ ಒಂದು ದೊಡ್ಡ ಮೊತ್ತ ವಾಪಸ್ ಬರುತ್ತೆ. ಇದು ಮಕ್ಕಳ ವಿದ್ಯಾಭ್ಯಾಸ, ಮದುವೆ, ಹೀಗೆ ನಿರ್ದಿಷ್ಟ ಗುರಿಗಳಿಗೆ ಹಣ ಸೇರ್ಸೋಕೆ ಬಹಳ ಒಳ್ಳೆ ದಾರಿ.
ಈ ಎಂಡೋಮೆಂಟ್ ಪಾಲಿಸಿಯಲ್ಲೇ ಒಂದು ಫೇಮಸ್ ವಿಧ ಅಂದ್ರೆ ಮನಿ ಬ್ಯಾಕ್ ಪಾಲಿಸಿ. ಇಲ್ಲಿ ವಿಶೇಷತೆ ಏನಂದ್ರೆ, ಪಾಲಿಸಿ ಅವಧಿ ಮುಗಿಯುವವರೆಗೂ ಕಾಯ್ಬೇಕಿಲ್ಲ. ನಡುವೆ ನಡುವೆ ನಿಗದಿತ ಸಮಯದಲ್ಲಿ, ಅಂದ್ರೆ 5, 10, 15 ವರ್ಷಕ್ಕೊಮ್ಮೆ ಸ್ವಲ್ಪ ಸ್ವಲ್ಪ ಹಣ ವಾಪಸ್ ಬರ್ತಾ ಇರುತ್ತೆ. ಇದು ಚಿಕ್ಕಪುಟ್ಟ ಖರ್ಚುಗಳಿಗೆ ಸಹಾಯ ಆಗುತ್ತೆ. ಆದರೆ ಪೂರ್ತಿ ಅವಧಿಗೆ ಜೀವರಕ್ಷಣೆ ಮಾತ್ರ ಹಾಗೇ ಮುಂದುವರಿಯುತ್ತೆ.
ಓಕೆ, ಈಗ ನಮ್ಗೆ ಮೂಲಭೂತ ಟೂಲ್ಸ್ ಬಗ್ಗೆ ಗೊತ್ತಾಯ್ತು. ಆದ್ರೆ ನಮ್ಮ ಅಗತ್ಯಗಳಿಗೆ ತಕ್ಕ ಹಾಗೆ ಇವುಗಳನ್ನ ಇನ್ನೂ ಸ್ವಲ್ಪ ಬೆಟರ್ ಮಾಡ್ಕೊಳ್ಳಕ್ಕಾಗತ್ತಾ ನೋಡೋಣ. ಇಲ್ಲಿ ಒಂದು ಸೂಪರ್ ಹೋಲಿಕೆ ಇದೆ. ಒಂದು ಬೇಸಿಕ್ ಇನ್ಶೂರೆನ್ಸ್ ಪಾಲಿಸಿಯನ್ನ ಒಂದು ಪ್ಲೇನ್ ಪಿಜ್ಜಾ ಬೇಸ್ ಅಂತ ಅನ್ಕೊಳ್ಳಿ. ಅದ್ರ ಮೇಲೆ ನಮಗೆ ಇಷ್ಟವಾದ ಟಾಪಿಂಗ್ಸ್ ಹಾಕ್ಸ್ಕೋತೀವಲ್ಲ, ಹಾಗೆಯೇ ಪಾಲಿಸಿ ಜೊತೆಗೆ ರೈಡರ್ಸ್ ಅನ್ನೋ ಟಾಪಿಂಗ್ಸ್ ಸೇರ್ಸ್ಕೋಬಹುದು. ಅಂದ್ರೆ ಸ್ವಲ್ಪ ಹೆಚ್ಚುವರಿ ಪ್ರೀಮಿಯಂ ಕಟ್ಟಿ ನಮಗೆ ಬೇಕಾದ ಹೆಚ್ಚಿನ ರಕ್ಷಣೆಯನ್ನ ಆಡ್ ಮಾಡ್ಕೋಬಹುದು.
ಯಾವ ತರಹದ ಟಾಪಿಂಗ್ಸ್, ಉದಾಹರಣೆಗೆ ಆಕ್ಸಿಡೆಂಟ್ನಿಂದ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಯಾವುದಾದ್ರೂ ಗಂಭೀರ ಕಾಯಿಲೆ ಬಂದ್ರೆ ಅಥವಾ ಅಂಗವೈಕಲ್ಯ ಉಂಟಾದ್ರೆ ಆಗೆಲ್ಲ ಹೆಚ್ಚಿನ ಆರ್ಥಿಕ ಸಹಾಯ ಸಿಗೋ ಹಾಗೆ ರೈಡರ್ಸ್ ತಗೋಬೋದು. ಒಂದೇ ಪಾಲಿಸಿಯಲ್ಲಿ ಹಲವು ರಕ್ಷಣೆಗಳನ್ನು ಸೇರಿಸ್ಬೋದು.
ಪಾಲಿಸಿ ತಗೋಬೇಕಾದ್ರೆ ಇನ್ನೊಂದು ಮುಖ್ಯವಾದ ಆಯ್ಕೆ ಮಾಡಬೇಕಾಗುತ್ತೆ: ಪಾರ್ಟಿಸಿಪೇಟಿಂಗ್ ಮತ್ತು ನಾನ್ ಪಾರ್ಟಿಸಿಪೇಟಿಂಗ್. ಪಾರ್ಟಿಸಿಪೇಟಿಂಗ್ ಪ್ಲಾನ್ನಲ್ಲಿ ವಿಮಾ ಕಂಪನಿ ಗಳಿಸೋ ಲಾಭದಲ್ಲಿ ನಮಗೂ ಪಾಲು ಸಿಗುತ್ತೆ. ಅಂದ್ರೆ ಬೋನಸ್ ರೂಪದಲ್ಲಿ ಹೆಚ್ಚು ಹಣ ಸಿಗೋ ಸಾಧ್ಯತೆ ಇರುತ್ತೆ. ನಾನ್ ಪಾರ್ಟಿಸಿಪೇಟಿಂಗ್ ಪ್ಲಾನ್ನಲ್ಲಿ ಪಾಲಿಸಿ ತಗೊಂಡಾಗ್ಲೇ ನಮಗೆ ಕೊನೆಗೆ ಎಷ್ಟು ಸಿಗುತ್ತೆ ಅಂತ ಗ್ಯಾರಂಟಿಯಾಗಿ ಗೊತ್ತಿರುತ್ತೆ. ಒಂದು ಕಡೆ ಹೆಚ್ಚು ಲಾಭದ ಸಾಧ್ಯತೆ, ಇನ್ನೊಂದು ಕಡೆ ನಿಶ್ಚಿತ ಆದಾಯದ ಭರವಸೆ.
ಹಾಗಾದ್ರೆ ಇಷ್ಟೆಲ್ಲ ಆಯ್ಕೆಗಳು ನಮ್ಮ ಮುಂದಿರುವಾಗ ಸರಿಯಾದ ಕೆಲ್ಸಕ್ಕೆ ಸರಿಯಾದ ಟೂಲನ್ನ ಹೇಗೆ ಆಯ್ಕೆ ಮಾಡೋದು? ಇದು ತುಂಬಾನೇ ಮುಖ್ಯವಾದ ವಿಷಯ.
ಈ ಒಂದು ಸ್ಲೈಡ್ ನಾವು ಮಾತಾಡಿದ್ದನ್ನೆಲ್ಲ ಒಟ್ಟಿಗೆ ತರುತ್ತೆ. ನೋಡಿ, ತಾತ್ಕಾಲಿಕವಾಗಿ ಆದರೆ ದೊಡ್ಡ ರಕ್ಷಣೆ ಬೇಕು ಅಂದ್ರೆ ಟರ್ಮ್ ಇನ್ಶೂರೆನ್ಸ್ ಸರಿ. ಜೀವನ ಪೂರ್ತಿ ರಕ್ಷಣೆ ಜೊತೆಗೆ ಆಸ್ತಿ ಮಾಡಬೇಕು ಅಂದ್ರೆ ಹೋಲ್ ಲೈಫ್. ಇನ್ನು ಒಂದು ನಿರ್ದಿಷ್ಟ ಗುರಿ ಇಟ್ಕೊಂಡು ಶಿಸ್ತಿನಿಂದ ದುಡ್ಡು ಸೇರಿಸಬೇಕು ಅಂದ್ರೆ ಎಂಡೋಮೆಂಟ್ ಪಾಲಿಸಿ. ಪ್ರತಿಯೊಂದು ಟೂಲ್ಗೂ ಅದರದೇ ಆದ ಒಂದು ಕೆಲಸ ಇದೆ.
ಹಾಗಾದ್ರೆ ಪ್ರತಿಯೊಬ್ಬರ ಜೀವನದ ನೀಲನಕ್ಷೆಯೂ ಬೇರೆ ಬೇರೆ ಇರುತ್ತೆ. ಆ ನೀಲನಕ್ಷೆಗೆ ಆಯಾ ಹಂತದಲ್ಲಿ ಯಾವ ಆರ್ಥಿಕ ಉಪಕರಣ ಹೆಚ್ಚು ಸರಿ ಹೊಂದುತ್ತೆ ಅಂತ ಯೋಚಿಸ್ಬೇಕು. ನೆನಪಿಡಿ, ಸರಿಯಾದ ಸಮಯದಲ್ಲಿ ಸರಿಯಾದ ಉಪಕರಣವನ್ನ ಆರಿಸ್ಕೊಳ್ಳೋದೇ ಆರ್ಥಿಕ ಭದ್ರತೆಯ ಕಡೆಗಿನ ಮೊದಲ ಮತ್ತು ಅತಿ ಮುಖ್ಯವಾದ ಹೆಜ್ಜೆ.